ರಾಜ್ಯ ಸರ್ಕಾರದ ಸಂಪುಟ ವಿಸ್ತರಣೆಯ ಸಂದರ್ಭದಲ್ಲಿ ನಮ್ಮ ಕೋಲಾರ ಜಿಲ್ಲೆಗೆ ಪ್ರಾತಿನಿಧ್ಯ ನೀಡುವ ಸಂದರ್ಭದಲ್ಲಿ ಸತತ 3 ಬಾರಿ ಬಂಗಾರಪೇಟೆಯ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿರುವಂಥ SN ನಾರಾಯಣಸ್ವಾಮಣ್ಣವರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕಂತೇಳಿ ಕೋಲಾರ ಶಕ್ತಿ ದೇವತೆ ಆದಂಥ ಕೋಲಾರಮ್ಮನ ತಾಯಿಯ ಹತ್ರ ಬಂದು ನಾವೆಲ್ಲ ನಮ್ಮ ಉತ್ತೂರು ಹೋಬಳಿಯ ಏನು ಜನಪ್ರತಿನಿಧಿಗಳಿದ್ದಾರೆ ಬಂದು ಆ ತಾಯಿ ಹತ್ರ ಬೇಡಿಕೊಂಡು ಪೂಜೆ ಮಾಡಿ ನಮ್ಮ SN ನಾರಾಯಣಸ್ವಾಮಣ್ಣವರಿಗೆ ಮುಂಬರುವ ಸಂಪುಟ ವಿಸ್ತರಣೆಯಲ್ಲಿ ಅವಕಾಶ ಕಲ್ಪಿಸ್ಕೊಡ್ಬೇಕಂತೇಳಿ ಆ ತಾಯಿಯನ್ನು ಬೇಡ್ಕೊಂಡಿದ್ದೀರಿ. ಒಟ್ಟಾರೆಯಾಗಿ ಈ ಜಿಲ್ಲೆಯಲ್ಲಿ ಹ್ಯಾಟ್ರಿಕ್ ಸಾಧನೆಯನ್ನು ಸಾಧಿಸಿರುವಂಥ SN ನಾರಾಯಣಸ್ವಾಮಣ್ಣವರಿಗೆ ಕೋಲಾರ ಜಿಲ್ಲೆಯ ಎಲ್ಲ ನಮ್ಮ ಕಾಂಗ್ರೆಸ್ ಹಿರಿಯ ಮುಖಂಡರುಗಳ ಒಂದು ಬೆಂಬಲದಿಂದ ಏನು ಸಂಪುಟ ವಿಸ್ತರಣೆಯಲ್ಲಿ ಅವರು ಮಂತ್ರಿಯಾಗಿ ಬರಬೇಕಂತೇಳಿ ಆ ತಾಯಿ ಕೋಲಾರಮ್ಮನಲ್ಲಿ ಬೇಡ್ಕೊಂಡು ನಾವೆಲ್ಲ ನಮ್ಮ ಹೋಬಳಿಯವರು ಇಲ್ಲಿ ಬಂದಿದ್ದೀವಿ.
ಕೋಲಾರಮ್ಮನ ತಾಯಿ ದರ್ಶನ ಬಂದು ದರ್ಶನ ಸೇವೆ ದರ್ಶನ ಮಾಡಿಸಿ ನಾವು ಇವತ್ತು ಉತ್ತೂರು ಹೋಬಳಿ ಎಲ್ಲ ಮುಖಂಡರು ನಾವು ಇವತ್ತು ಪ್ರಾರ್ಥನೆ ಮಾಡೋದೇನೆಂದರೆ, ನಮ್ಮ ಬಂಗಾರಪೇಟೆ ಮೀಸಲು ಕ್ಷೇತ್ರದ SN ನಾರಾಯಣಸ್ವಾಮಣ್ಣವರು ಮೂರನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು 4 ಜನ ಶಾಸಕರಿದ್ದಾರೆ. 4 ಜನ ಶಾಸಕರಲ್ಲಿ ಯಾರಿಗೂ ಸಚಿವ ಸ್ಥಾನ ಕೊಟ್ಟಿಲ್ಲ, ಉಸ್ತುವಾರಿ ಅಂತೂ ಕೊಟ್ಟಿಲ್ಲ. ಹಾಗಾಗಿ ನಮ್ಮ ರಮೇಶ್ ಕುಮಾರ್ ಆಗ್ಬೋದು, ನಂಜೇಗೌಡರಾಗ್ಬೋದು, ಅನಿಲ್ ಅಣ್ಣ ಆಗ್ಬೋದು, ಕೊತ್ತೂರು ಮಂಜಣ್ಣ ಆಗ್ಬೋದು, ಎಲ್ಲ ಶಾಸಕರೂ ರೂಪಾ ಶಶಿಧರ ಮೇಡಮ್ನಾಗ್ಬೋದು, ಎಲ್ಲ ಶಾಸಕರು ಮನಸ್ಸು ಮಾಡಿ ನಮ್ಮ ಜಿಲ್ಲೆಗೆ ನಮ್ಮ SN ನಾರಾಯಣಸ್ವಾಮಣ್ಣವ್ರಿಗೆ ಶಾಸಕರ ಸ್ಥಾನ, ಸಚಿವರ ಸ್ಥಾನ ಕೊಡಬೇಕಂತೇಳಿ ಇವತ್ತು ಈ ತಾಯಿ ದರ್ಶನಕ್ಕೆ ಬಂದು ಆ ತಾಯಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತಾಯಿದ್ವಿ.
ರಾಜ್ಯದ ಸಚಿವ ಸಂಪುಟ ವಿಸ್ತರಣೆಯ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರಾದಂಥ SN ನಾರಾಯಣಸ್ವಾಮಣ್ಣವರಿಗೆ ಪುನರಚನೆ ಸಂದರ್ಭದಲ್ಲಿ ಸತತವಾಗಿ 3 ಬಾರಿ ವಿಜಯ ಪತಾಕೆಯನ್ನು ಹಾರಿಸತಕ್ಕಂಥ ಬಂಗಾರಪೇಟೆ ಕ್ಷೇತ್ರದ ಶಾಸಕರಾದಂಥ SN ನಾರಾಯಣಸ್ವಾಮಣ್ಣವರಿಗೆ ಸಚಿವ ಸಂಪುಟದಲ್ಲಿ ಕೋಲಾರ ಜಿಲ್ಲೆಗೆ ಸಚಿವ ಸ್ಥಾನವನ್ನು SN ನಾರಾಯಣಸ್ವಾಮಣ್ಣವರು ನೀಡಬೇಕೆಂದೇಳಿ ಪಕ್ಷದ ಹೈಕಮಾಂಡಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಕೋಲಾರ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಕೂಡ ಒಂದು ಮನವಿಯನ್ನು ಮಾಡ್ತೇವೆ. ಈ ಕ್ಷೇತ್ರದ ಶಾಸಕರಾದಂಥ ಕೊತ್ತೂರು ಮಂಜಣ್ಣನು ನಂಜೇಗೌಡಣ್ಣನವರು, ರೂಪಕಲಾ ಶಶಿಧರ್ ಅವರು, ಅನಿಲ್ ಅಣ್ಣವರು, ಈ ಜಿಲ್ಲೆಯ ಹಿರಿಯ ಧುರೀಣರಾದಂಥ ರಮೇಶ್ ಕುಮಾರ್ ಸಾಹೇಬರು, ರಾಜಕೀಯ ಕಾರ್ಯದರ್ಶಿಗಳಾದಂಥ ನಜೀರ್ ಸಾಹೇಬರು ಅವರಲ್ಲಿ ಮನವಿಯನ್ನು ಮಾಡ್ತಾ ಈ ಕೋಲಾರ ಜಿಲ್ಲೆಗೆ ಅದರಲ್ಲಿ ಕೂಡ ಹಿರಿಯ ಶಾಸಕರು 3 ಬಾರಿ ಈ ಬಂಗಾರಪೇಟೆ ಮೀಸಲು ಕ್ಷೇತ್ರವನ್ನು 3 ಬಾರಿ ಪ್ರತಿನಿಧಿಸಿ 3 ಬಾರಿ ಕೂಡ ಸತತವಾಗಿ ವಿಜಯವನ್ನು ಸಾಧಿಸಿದ್ದಾರೆ. ಈ ಜಿಲ್ಲೆಯಲ್ಲೇ ಹಿರಿಯ ಶಾಸಕರು. ಆದ್ದರಿಂದ ಈ ಕೋಲಾರ ಜಿಲ್ಲೆಗೆ, ಅದು ಬಂಗಾರಪೇಟೆ ಮೀಸಲು ಕ್ಷೇತ್ರಕ್ಕೆ SN Narayanaswamyಣ್ಣವರಿಗೆ ಸಚಿವ ಸ್ಥಾನ ನೀಡಬೇಕೆಂದೇಳಿ ಆ ಕೋಲಾರಮ್ಮನ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಪಕ್ಷದ ನಮ್ಮ ನಾಯಕರಾಗಿರ್ತಕ್ಕಂಥ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆಜಿ ಸಾಹೇಬ್ರವ್ರಿಗೂ, ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಸಾಹೇಬ್ರಿಗೂ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ DK ಸಾಹೇಬ್ರವ್ರಿಗೂ, ಇವರೆಲ್ಲರಿಗೂ ಕೂಡ ಪುತ್ತೂರು ಹೋಬಳಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ನಾವು SN Narayanaswamyಣ್ಣವರಿಗೆ ಸಚಿವ ಸ್ಥಾನ ನೀಡಬೇಕೆಂದೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯದ ನಾಡಿನ ಅಧಿದೇವತೆ ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ಯಾವ ರೀತಿ ನಮ್ಮ ರಾಜ್ಯವನ್ನು ಪ್ರತಿನಿಧಿಸಿ ನಮಗೆ ಆಶೀರ್ವಾದ ಮಾಡ್ತಾರೋ, ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಅಧಿದೇವತೆಯಾಗಿ ಶ್ರೀ ಮಾತೆ ಕೋಲಾರಮ್ಮ ತಾಯಿಯವರ ಒಂದು ಕ್ಷೇತ್ರಕ್ಕೆ ಸನ್ನಿಧಿಯಲ್ಲಿ ನಾವು ಬೇಡ್ಕೊಳ್ತಾ ಇರೋದೇನೆಂದರೆ, ನಮ್ಮ ಒಂದು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಜನಪ್ರಿಯ ಶಾಸಕರಾದಂಥ ಶ್ರೀಯುತ SN Narayanaswamyಣ್ಣನವರಿಗೆ ಈ ಬಾರಿ ಸಚಿವ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ಅವರಿಗೆ ಮಂತ್ರಿ ಸ್ಥಾನವನ್ನು ನೀಡಬೇಕಾಗಿ ನಮ್ಮ ಒಂದು ಕೇಂದ್ರದ ವಿರೋಧ ಪಕ್ಷದ ನಾಯಕರಾದಂಥ ಭಾರತ್ ಜೋಡೋ ಯಾತ್ರೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಯಾತ್ರೆ ಮಾಡಿ ದೇಶದ ಜನಮನ್ನಣೆ ಗಳಿಸಿರುವಂಥ ನಾಯಕರಾದಂಥ ಶ್ರೀಯುತ ರಾಹುಲ್ ಗಾಂಧಿ ಸಾಹೇಬರಿಗೆ, ಅದೇ ರೀತಿ ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೆ, ಶ್ರೀ ದೀನದಲಿತರ ಬಂಧು ಹಾಗೂ ನಮ್ಮ ಒಂದು AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಹಾಗೂ ನಮ್ಮ ರಾಜ್ಯದ ಘನವೆತ್ತ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಣ್ಣ ಸಾಹೇಬರಿಗೆ ಹಾಗೂ ಅದೇ ರೀತಿ ನಮ್ಮ ಒಂದು ಪಕ್ಷನಿಷ್ಠೆ, ನ್ಯಾಯ, ನೀತಿ, ಧರ್ಮದ ನನ್ನ ಬೆನ್ನೆಲುಬು ಅಂತ ಹೋರಾಡ್ತಾ ಇರುವಂಥ ಮಾಜಿ ಉಪಮುಖ್ಯಮಂತ್ರಿಗಳಾಗಿರುವಂಥ ಶ್ರೀಯುತ DK Shivakumar ಸಾಹೇಬರಿಗೆ ನಾವು ನಮ್ಮ ಕೋಲಾರದ ಜಿಲ್ಲೆ ಪರವಾಗಿ ಹಾಗೂ ನಮ್ಮ ಉತ್ತೂರು ಹೋಬಳಿಯ ಮುಖಂಡರು ಹಾಗೂ ಇಡೀ ಜಿಲ್ಲೆಯಲ್ಲೇ ಇರುವಂಥ 4 ಶಾಸಕರಲ್ಲಿ ಅತ್ಯಂತ ಹಿರಿಯರು, 3 ಬಾರಿ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿರುವಂಥ ಹಿರಿಯರು. ಅದೇ ರೀತಿ ಈ ಒಂದು ಕೋಲಾರ ಜಿಲ್ಲೆಯ ಒಂದು ಏನಿದೆ ಈ ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ, ಪರಿಶಿಷ್ಟ ಜಾತಿ ಕಾನ್ಸ್ಟಿಟ್ಯೂನ್ಸಿ, ಈ ಒಂದು ಭಾಗದಲ್ಲಿ ಬಲಗೈ ಸಮುದಾಯಕ್ಕೆ ಸೇರಿದಂಥ ನಾಯಕರು ಆಗಿರುವಂತಹ ಈ ಹಿಂದೆ ನಮ್ಮ ಒಂದು ಕೋಲಾರ ಚೆನ್ನಯ್ಯರವರ ನಂತರ ಯಾರಿಗೂ ಸಹ ಒಂದು ಸಚಿವ ಸ್ಥಾನ ನೀಡಿರಲಿಲ್ಲ. ಹಾಗಾಗಿ ಈ ಬಾರಿಯೂ ಈ ಒಂದು ಹಿಂದೆ ಕೊಟ್ಟಿರುವಂಥ ಎಲ್ಲ ಜವಾಬ್ದಾರಿಗಳನ್ನು ಅತಿ ಉತ್ಸುಕತೆಯಿಂದ ಪ್ರಾಮಾಣಿಕವಾಗಿ ನಿರ್ವಹಿಸಿದ್ದಾರೆ. ಈ ಹಿಂದಿನ ಒಂದು ಸರ್ಕಾರದಲ್ಲಿ ಅವರಿಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದರು. ಅದನ್ನು ಇಡೀ ರಾಜ್ಯದಲ್ಲೇ ಮಾದರಿಯಾಗಿ ಅತಿ ಹೆಚ್ಚಿನ ಒಂದು ಕೊಳವೆ ಬಾವಿಗಳನ್ನು ಕೊರೆಸುವ ಮೂಲಕ ನೇರ ಸಾಲಗಳನ್ನು ನೀಡುವಂಥ ರೈತರಿಗೆ, ಎಲ್ಲ ವರ್ಗದ ಜನಗಳಿಗೆ ಅನುಕೂಲ ಮಾಡಿದ್ದಾರೆ. ಅದೇ ರೀತಿ ಈಗ KUIDFCಯನ್ನು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ಒಂದು ಕಾರ್ಯವನ್ನು ಸಹ ಅತ್ಯಂತ ಮೆಚ್ಚುಗೆಯಾಗಿ ಇಡೀ ರಾಜ್ಯದಾದ್ಯಂತ ಬೀದರ್ನಿಂದ ಕೋಲಾರವರೆಗೂ ಸಹ ಎಲ್ಲ ಒಂದು ಕ್ಷೇತ್ರದಲ್ಲೂ ಸಹ ತನ್ನ ಅನುದಾನವನ್ನು ಹಂಚಿಕೆ ಮಾಡುವ ಮೂಲಕ ನಮ್ಮ ಒಂದು ರಾಜ್ಯದಲ್ಲಿನೇ ಅತಿ ಹೆಚ್ಚಿನ ಒಂದು ನಿಷ್ಠಾವಂತ, ಪ್ರಾಮಾಣಿಕ ಹಾಗೂ ಕೊಟ್ಟಂಥ ಕೆಲಸವನ್ನು ಸತ್ಪ್ರಜೆಯಾಗಿ ಮಾಡ್ತಾ ಇರುವಂಥ ನಮ್ಮ ಒಂದು ನಾಯಕರಾದಂಥ ಶ್ರೀಯುತ SN Narayanaswamy ಈ ಬಾರಿ ಸಚಿವ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ಸಚಿವ ಸ್ಥಾನವನ್ನು ನೀಡುವ ಜೊತೆಗೆ ಈ ಒಂದು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸ್ಥಾನವನ್ನು ನೀಡಿ, ಈಗೇನು 4 ಶಾಸಕರಿದ್ದೀವಿ, ಈ ಒಂದು ಜೊತೆಗೆ 6 ಕ್ಷೇತ್ರದಲ್ಲಿ ಆ 6 ಶಾಸಕರನ್ನು ಗೆಲ್ಲಿಸ್ಕೊಳ್ಳುವಂಥ ಜವಾಬ್ದಾರಿಯನ್ನು ಅವ್ರಿಗೆ ಹೊರಿಸಬೇಕಾಗಿ ಈ ಮೂಲಕ ನಮ್ಮ ಒಂದು ಕೋಲಾರಮ್ಮನ ಮಾತೆಯಲ್ಲಿ, ಅದೇ ರೀತಿ ನಾವು ಈ ಒಂದು ಸಾಯಿಬಾಬಾ ದೇವಸ್ಥಾನಕ್ಕೆ ಫೋನ್ ಮಾಡಿ ಶ್ರೀ ಸತ್ಯ ಸಾಯಿಬಾಬಾ ಅವರನ್ನು ಆಶೀರ್ವಾದವನ್ನು ಕೋರ್ತಾ ನಮ್ಮ ಈ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀವಿ.